ಪ್ರಿಯ ವೀಕ್ಷಕರೇ, STAR NEWS KITTUR ಕರ್ನಾಟಕಕ್ಕೆ ಸ್ವಾಗತ. ಕಿತ್ತೂರು ಪಟ್ಟಣದ ಮಾಸ್ಟರ್ ಪ್ಲಾನ್ ಹೇಗಿದೆ, ಅದರ ಬಗ್ಗೆ ಸಂಪೂರ್ಣವಾದಂತಹ ಡೀಟೇಲ್ಸ್ ನಿಮ್ಮ ಮುಂದೆ. ಈ ಕಾರ್ಯಕ್ರಮಕ್ಕೆ ಪ್ರಭಾವಿ ನಾಯಕರು, ನಿವೃತ್ತ ಶಿಕ್ಷಕರು, ಈಗಿನ ಪಟ್ಟಣ ಪಂಚಾಯಿತಿಯ ಸದಸ್ಯರಾದಂತಹ ಎಂ ಎಂ ಜಕಾತಿ ಅವರು ನಮ್ಮ ಜೊತೆ ಇದ್ದಾರೆ. ನಿಮಗೂ ಕೂಡ ಸ್ವಾಗತ ಸರ್. ಈ ಕಾರ್ಯಕ್ರಮಕ್ಕೆ ಮತ್ತೊಬ್ಬರು ನಾಯಕರು ಆಗಮಿಸಿದ್ದಾರೆ. ಇವರು ಪಟ್ಟಣ ಪಂಚಾಯಿತಿಯ ಮಾಜಿ ಅಧ್ಯಕ್ಷರು ಹಾಗೂ ಬಿಜೆಪಿಯ ಯುವ ಮುಖಂಡರಾದಂತಹ ಹನುಮಂತ ಲಂಗೋಟಿ ಅವರು ಆಗಮಿಸಿದ್ದಾರೆ. ನಿಮಗೂ ಕೂಡ ಈ ಕಾರ್ಯಕ್ರಮಕ್ಕೆ ಸ್ವಾಗತ. ಹತ್ತೊಂಬತ್ತು ನೂರ ತೊಂಬತ್ತರ ಮಾಸ್ಟರ್ ಪ್ಲಾನ್ ಕನಸು ಹಾಗೆ ಉಳಿದಿತ್ತು. ಎಸ್ ಬಂಗಾರಪ್ಪನವರು ಮುಖ್ಯಮಂತ್ರಿಯವರಿದ್ದಾಗ ಈ ಮಾಸ್ಟರ್ ಪ್ಲಾನ್ ಅನ್ನುವ ಯೋಜನೆಯನ್ನ ತಂದ್ರು. ಅರ್ಧಕ್ಕೆ ನಿಂತಹ ಮಾಸ್ಟರ್ ಪ್ಲಾನ್ ಈಗ ಮತ್ತೆ ನಿಮ್ಮ ಮುಂದೆ ಮಾಸ್ಟರ್ ಪ್ಲಾನ್ ಕನಸು ನನಸು ಮಾಡಲಿಕ್ಕೆ ಬಾಬಾ ಸಾಹೇಬ್ ಪಾಟೀಲ್ ಅವರು ಮುಂದಾಗಿದ್ದಾರೆ. ಎಷ್ಟೋ ವರ್ಷಗಳಿಂದ ಯಾವ ನಾಯಕರು ಕೂಡ ಮಾಸ್ಟರ್ ಪ್ಲಾನ್ ಮಾಡುವಂತಹ ಯೋಜನೆಗೆ ಯಾರೂ ಕೈ ಹಾಕಿರ್ಲಿಲ್ಲ. ಈ ಒಂದು ಕನಸು, ಕಿತ್ತೂರು ಜನತೆಯ ಕನಸು, ಪಟ್ಟಣದ ಅಭಿವೃದ್ಧಿಗೆ ಮಾಸ್ಟರ್ ಪ್ಲಾನ್ ಮುಖ್ಯವಾಗಿತ್ತು. ಅದರ ಬಗ್ಗೆ ಸಂಪೂರ್ಣವಾಗಿ ಮಾತಾಡಲಿಕ್ಕೆ ಹೇಗೆಲ್ಲ ಇರುತ್ತೆ ಮಾಸ್ಟರ್ ಪ್ಲಾನ್, ಕೆಲವೊಂದು ಜನರಲ್ಲಿ ಭಯ ಕೂಡ ಇದೆ. ಆ ಭಯವನ್ನ ಆ, ಹೇಗಿದೆ ಅನ್ನುವುದರ ಬಗ್ಗೆ ಸಂಪೂರ್ಣವಾದಂತಹ ಮಾಹಿತಿಯನ್ನ ನೀಡಲಿಕ್ಕೆ ನಮ್ಮ ಜೊತೆ ಜಕಾತಿ ಸರ್ ಅವರಿದ್ದಾರೆ. ಸರ್ ನಮಸ್ತೆ.
ನಮಸ್ತೆ.
ಮಾಸ್ಟರ್ ಪ್ಲಾನ್ ಅದು ಸಾಕಷ್ಟು ಜನರಿಗೆ ಟೆನ್ಷನ್ ಕೂಡ ಇದೆ. ಯಾಕಂದ್ರೆ ಆ ಹೇಗೆಲ್ಲ ಇರುತ್ತೆ ಮಾಸ್ಟರ್ ಪ್ಲಾನ್, ಮತ್ತೆ ನಮ್ಮ ಸ್ಥಳಗಳು ಹೋಗ್ತಾವ, ಜಾಗಗಳು ಮನೆಗಳು ಹೋಗ್ತಾವ ಅನ್ನೋ ಒಂದು ಚಿಂತೆಯಲ್ಲಿದ್ದಾರೆ. ಏನ್ ಹೇಳ್ತೀರಾ, ಹೇಗಿದೆ ಮಾಸ್ಟರ್ ಪ್ಲಾನ್?
ಹತ್ತೊಂಬತ್ತು ನೂರ ತೊಂಬತ್ತರೊಳಗೆ ಎಸ್ ಬಂಗಾರಪ್ಪನವರು ಮುಖ್ಯಮಂತ್ರಿ ಆಗಿದ್ದಾಗ ಕಿತ್ತೂರಿಗೆ ಆಗಮಿಸಿದ್ರು. ಆ ಸಂದರ್ಭದಲ್ಲಿ ಇದು ಕಿತ್ತೂರು ಸಂಸ್ಥಾನದ ಒಂದು ಇತಿಹಾಸವನ್ನು ಓದಿ ಇದನ್ನ ಕಿತ್ತೂರು ಅಭಿವೃದ್ಧಿ ಪಡಿಸ್ಬೇಕಂತಂದ್ರೆ ಇಲ್ಲಿ ಮಾಸ್ಟರ್ ಪ್ಲಾನ್ ಆಗಬೇಕು ಅನ್ನುವಂಥ ನಿಟ್ಟಿನೊಳಗೆ ಅವಾಗ ಅವರು ಸಾಕಷ್ಟು ಅನುದಾನವನ್ನು ಬಿಡುಗಡೆ ಮಾಡಿದ್ರು. ಅದು ಕೆಲಸ ಅರ್ಧಕ್ಕೆ ನಿಂತಿತ್ತು. ಕಾರಣ ಏನಂತಂದ್ರೆ ಬಹಳಷ್ಟು ಜನರು ಅವಾಗ ತಮ್ಮದೇ ಆದಂಥ ಒಂದು ತ್ಯಾಗವನ್ನು ಸಹಿತ ಮಾಡಿದರು. ಎಲ್ಲಿ ಮಾಸ್ಟರ್ ಪ್ಲಾನ್ ಅಂದ್ರೆ ಈಗ ಏನಾಗಿದೆ, ಜನರಿಗೆ ಹೊರೆ ಆಗ್ತದ ಅನ್ನುವಂಥದ್ದು ಭಾವನೆ ಈಗ ಶುರುವಾಗಿದೆ. ಆದ್ರೆ ಆಲ್ರೆಡಿ ಅವಾಗಲೇ ಆಗಿದ್ದದ ಆ ಗಟಾರಿಂದ ಈ ಗಟಾರಿವರೆಗೂ ಏನು ಅಗಲೀಕರಣ ರೋಡ್ ಆಗ್ಯದ ಅದೇ ಮಾಸ್ಟರ್ ಪ್ಲಾನ್.
ಅಂದ್ರೆ ಮೊದಲಿಗೆ ಆ ಏನು ಬಂಗಾರಪ್ಪನವರು ಹಾಕಿದಂತ ಯೋಜನೆಯಲ್ಲಿ ಎರಡೂ ಬದಿಯಲ್ಲಿ ರೋಡ್ ಪಕ್ಕದಲ್ಲಿ ಗಟರಗಳಿವೆ.
ಎಸ್, ಎರಡೂ ಬದಿಯಲ್ಲಿ ಏನು ಗಟಾರಗಳದಾವ ಅದರ ಮಧ್ಯದೊಳಗ ಅದೇ ಮಾಸ್ಟರ್ ಪ್ಲಾನ್ ಇಲ್ಲ.
ಹಾ, ಈಗ ಅದೇ.
ಎಸ್, ಯಾಕಂದ್ರೆ ಅವ್ರು ಆಲ್ರೆಡಿ ಅವಾಗ ಗಟಾರಗಳನ್ನು ಹಾಕಿ ಆ ಗಟಾರಗಳು ಶಾಶ್ವತವಾಗಿ ಉಳಿದಿದ್ದಾವೆ.
ಹ್ಮ್
ಇನ್ನು ಕೆಲವರು ನಾಯಕರು, ಹಿರಿಯರು, ಇಲ್ಲಿ ನಮ್ಮ ಕಿತ್ತೂರು ಪ್ರಮುಖರು ಇರ್ಬೋದು, ಅವರು ಸಹಿತ ಏನೋ ಆ ಸಂದರ್ಭದೊಳಗೆ ಅವರ ಮನಸ್ಥಿತಿ ಬದಲಾವಣೆ ಆಗೋದಕ್ಕೆ ಆ ಸಂದರ್ಭದೊಳಗೆ ನಮ್ಮ ಮನೆಗಳು ಹೋಗ್ತಾವ ಅಂತ ತಿಳ್ಕೊಂಡ ಏನೋ ಕೆಲವರು ಅವರು ಒಳ್ಳೆಯ ಜನಸೇವಕರದಾರ, ಸಾಕಷ್ಟು ಶ್ರೀಮಂತರದಾರ, ಅವರು ಅವಾಗ ಏನೋ ಒಂದು ಸ್ಟೇ ತಂದು ಅದನ್ನ ನಿಂದಿಸುವಂತ ಕೆಲಸ ಮಾಡಿದ್ರು. ಆದ್ರೆ ಈಗ ಅವ್ರ ಮನಸ್ಥಿತಿನೂ ಬದಲಾವಣೆ ಆಗಿದೆ. ಯಾಕಂತಂದ್ರೆ ಕಿತ್ತೂರನ್ನ ಬದಲಾವಣೆ ಆಗಬೇಕು. ಹತ್ತೂರು ಕಿತ್ತು ಕಿತ್ತೂರಾಗಿತ್ತು, ಈಗ ಕಿತ್ತೂರು ಕಿತ್ತ ಹತ್ತೂರು ಆದದ್ದನ್ನ ಹೊಳ್ಳಿ ಪುನಃ ಮತ್ತೆ ಕಿತ್ತೂರು ಕಿತ್ತ ಹತ್ತೂರು ಕಿತ್ತು ಕಿತ್ತೂರು ಮಾಡುವಂತ ವ್ಯವಸ್ಥೆ ಇವತ್ತ ಸರ್ಕಾರ ಮಾಡ್ತಾ ಇದೆ.
ಅಂದ್ರೆ ನಿಮ್ ಪ್ರಕಾರ ಈ ಈ ಒಂದು master plan, adjustment master plan ಅಂದ್ರೆ ಅಂದ್ರೆ ಯಾವುದೇ ರೀತಿಯಾದಂತ ಯಾವ ಮನೆಗಳು ಹೋಗೋದಿಲ್ಲ.
ಎಸ್, ಏನೂ ಹೋಗುದಿಲ್ಲ, ಯಾರಿಗೂ ಹಾನಿ ಆಗುದಿಲ್ಲ.
ಹಾ ಹಾ
ಯಾಕಂದ್ರೆ ಆಲ್ರೆಡಿ ಈಗಾಗಲೇ ಅದನ್ನ ಹತ್ತೊಂಬತ್ತು ತೊಂಬತ್ತರೊಳಗೆ ಏನು ಅನುದಾನ ಬಿಡುಗಡೆ ಆಗಿತ್ತು, ಆ ಸಂದರ್ಭದೊಳಗೆ
ಆ ಸಂದರ್ಭದಲ್ಲಿ ಆ ಸಂದರ್ಭದಲ್ಲಿ ಪರಿಹಾರ ಇಲ್ಲದೆ ಜಾಗಗಳನ್ನ ಬಿಟ್ಟುಕೊಟ್ಟಿದ್ದಾರೆ.
ಬಿಟ್ಟುಕೊಟ್ಟಿದ್ದಾರೆ. ಹಾ, ಇದು ಕೆಲವು ಏನು ಉಳಿದಿದಾವ ಅವರು ಸಹಿತ ಇವತ್ತು ತ್ಯಾಗ ಮಾಡ್ಲಿಕ್ಕೆ ಸಿದ್ಧರದಾರೆ. ಇದನ್ನ ಒಟ್ಟಾರೆ ಕಿತ್ತೂರನ್ನ ಅಭಿವೃದ್ಧಿ ಪಡಿಸಬೇಕು, ಇತಿಹಾಸವನ್ನ, ಚೆನ್ನಮ್ಮನ ಇತಿಹಾಸವನ್ನ ಮುಂದೆ ಬರುವಂತಹ ಪೀಳಿಗೆಗೆ ತಿಳಿಸುವಂತ ಕೆಲಸ ಮಾಡ್ಬೇಕು ಅನ್ನೋದಕ್ಕೆ ಇದೊಂದು ಮಾಸ್ಟರ್ ಪ್ಲಾನ್ ಒಂದು ವ್ಯವಸ್ಥೆ. ಯಾಕಂತಂದ್ರೆ ಇದು ರಾಜ ಮಾರ್ಗ.
ಮಾರ್ಗ. ಹೌದು.
ರಾಜಮಾರ್ಗ ಅಂದಾಗ ರಾಜಮಾರ್ಗ ಹೆಂಗಿರ್ಬೇಕು?
ಹ್ಮ್
ಮಾರ್ಗಗಳು ಊರಲ್ಲಿ ಯಾವ ಊರಲ್ಲಿ ಹೋದ್ರೆ ಆ ಊರಲ್ಲಿ ಏನ್ ಮೊದಲು ನೋಡುವಂಥದ್ದು ಏನಂತಂದ್ರೆ ಅಲ್ಲಿರುವಂತ ರಸ್ತೆ ಮಾರ್ಗವನ್ನು.
ಬೀದಿ ಬೀದಿ
ಆ ಮಾರ್ಗ ಚೆನ್ನಾಗಿತ್ತು ಅಂತಂದ್ರೆ ಊರು ಚೆನ್ನಾಗಿದೆ, ಅಭಿವೃದ್ಧಿ ಆಗಿದೆ ಅನ್ನುವಂಥದ್ದು ಒಂದು ವಾಡಿಕೆ.
ಊರ್ ಚೆನ್ನಾಗಿದೆ. ಅದೇ
ಆ ಪ್ರಕಾರ ಇವತ್ತಿನ ಪೀಳಿಗೆಗಳಿಗೆ ಇದನ್ನ ತಿಳಿಸುವಂಥದ್ದು ಕೆಲಸವನ್ನು ಇವತ್ತು ಮಾಸ್ಟರ್ ಪ್ಲಾನ್ ಏನ್ ಮಾಡ್ತಾ ಇದ್ದಾರೆ, ಬಹಳ ಉತ್ತಮವಾದಂಥ ಕೆಲಸ ಅಂತ ನಮ್ಮ ಅನಿಸಿಕೆ.
ಸರ್, ಹನುಮಂತ್ ಸರ್ ಅವರು ಇದ್ದಾರೆ. ಇವರು ಕೂಡ ಸಾಕಷ್ಟು ಪಟ್ಟಣ ಪಂಚಾಯತಿಯಲ್ಲಿ ಅಧ್ಯಕ್ಷರಿದ್ದಾಗ ಏನೇನೋ ಬದಲಾವಣೆ ಮಾಡ್ಬೇಕಂತ ಸಾಕಷ್ಟು ಪ್ರಯತ್ನ ಪಟ್ಟರು. ಏನಿತ್ತು ನಿಮ್ ಕನಸು? ಈಗ ಮಾಸ್ಟರ್ ಪ್ಲಾನ್ ಬಂದಿದೆ. ಸರ್ ಹೇಳಿದ್ರು ಅವ ಸಂದರ್ಭದಲ್ಲಿ ಕೆಲವೊಂದು ನಾಯಕರು ಈ ಒಂದು ಮಾಸ್ಟರ್ ಪ್ಲಾನ್ಗೆ ಅಡ್ಡಿಪಡಿಸಿದ್ರು, ಸ್ಟೇ ತಂದ್ರು ಅಂತ. ಏನ್ ಹೇಳ್ತಾರೆ ಇದ್ರ ಬಗ್ಗೆ?
ನಾನು ಕಿತ್ತೂರು ರಾಣಿ ಚೆನ್ನಮ್ಮ ಸಂಗೊಳ್ಳಿ ರಾಯಣ್ಣನ ನೆನೆಸುತ್ತಾ ಇವತ್ತಿನ ಈ ಮಾಸ್ಟರ್ ಪ್ಲಾನ್ ಏನ್ ಮಾಡ್ತಾ ಇದ್ದಾರೆ, ಹತ್ತೊಂಬತ್ತು ನೂರ ತೊಂಬತ್ತರಲ್ಲಿ ಬಂಗಾರಪ್ಪನವರು ಮಾಡಿದ್ರು. ಅದಕ್ಕೇನೋ ಅಡೆತಡೆಗಳು ಬಂದು ಅದು ನಿಲುಗಡೆ ಆಗಿತ್ತು. ಆಲ್ರೆಡಿ ಮಾಸ್ಟರ್ ಪ್ಲಾನ್ ಇದ್ರಾಗ ಸೆವೆಂಟಿ ಫೈವ್ ಪರ್ಸೆಂಟ್ ಆಲ್ರೆಡಿ ಆಗಿದೆ. ಈಗ ಇನ್ನು ಟ್ವೆಂಟಿ ಫೈವ್ ಪರ್ಸೆಂಟ್ ಅಷ್ಟೇ ಉಳಿದಿದೆ, ಕೆಲವೊಂದು ಮನೆಗಳು ಉಳಿದಿವೆ.
ಹ್ಮ್ ಕೆಲವೊಂದು
ಇದೇನು ದೊಡ್ಡ ಪ್ರಮಾಣ ಹಿಂದೆ ಹತ್ತು ಫೂಟು ಐವತ್ತು ಫೂಟು ತೆಗೆಯುವಂತ ಏನು ವ್ಯವಸ್ಥೆ ಯಾವುದೂ ಇಲ್ಲ.
ಹೌದು,
ಆಲ್ರೆಡಿ ಆ ಗಟರ್ ಟು ಈ ಗಟರ್ ಏನ್ ಮೊದಲಾಗಿತ್ತಿಲ್ಲ, ಅದೇ ಯಥಾಸ್ಥಿತಿ ಒಳಗ ಈಗ ಮಾಸ್ಟರ್ ಪ್ಲಾನ್ ಮಾಡುವ ಇವ್ರು ಪ್ಲಾನ್ ಮಾಡಿದ್ರೆ ಕಿತ್ತೂರಿನ ಈಗ ಸಾರ್ವಜನಿಕವಾಗಿ ಹೊರಗಡೆಯಿಂದ ಬರುವಂತ ಜನ, ಆ, ಈ ಕಿತ್ತೂರು ಚೆನ್ನಮ್ಮನ ಹೆಸರು ಇಡೀ ಇತಿಹಾಸ ಇತಿಹಾಸದಲ್ಲೇ ಎಲ್ಲಾ ಕಡೆ ಕೇಳಿ ಬರ್ತಾ ಇದೆ, ಆ, ಅಜರಾಮರ ಇದೆ.
ಅಜರಾಮದೆ
ಆಮ್ಯಾಗ ಎಲ್ಲರೂ ಅಲ್ಲಿಂದ ಈಗ ಕಿತ್ತೂರು ಎಂಟ್ರೆನ್ಸ್ ಆದ್ರಂದ್ರ ಎಲ್ಲಾ ಮುರುಕ್ ಮನೆಗಳು, ಲೈಟಿಂಗ್ ಇಲ್ಲ, ವ್ಯವಸ್ಥೆ ಸರಿಯಾದ ಗಟರ್ಗಳಿಲ್ಲ. ಈ ಮಳೆಗಾಲ ಬಂತಂದ್ರೆ ಎಲ್ಲಾ ರೋಡ್ ಮ್ಯಾಗ ಸಿಕ್ಕಾಪಟ್ಟಿ ನೀರು ಹೋಗುದು, ಈಗ ಮಳೆ ನೀರು ಹೋಗುದು.
ಮಳೆ ನೀರು
ಈಗೇನ್ ಯಾಸ್ it is ಮೊದ್ಲಿಂದ ಏನ್ ಗಟ್ರ ಇದಲ್ಲ ಅದನ್ನ ಕಂಟಿನ್ಯೂ ಮಾಡುವಂತ ಒಂದು ಒಂದು ಕೆಲವೊಂದು ಮನೆಗಳಿದಾವ. ಆ ಮನೆಗಳನ್ನ ತಕೊಂಡ್ರೆ ಕಿತ್ತೂರು ಪೂರಾ ಅಭಿವೃದ್ಧಿ ಕಾಣ್ತೈತಿ. ಆಮೇಲೆ ಕಿತ್ತೂರಿನ ಎರಡೂ ಬದಿ ಎರಡೂ ಬದಿ ಲೈಟಿಂಗ್ ಹೈ ಮಾಸ್ಕ್ ಲೈಟಿಂಗ್ ಆಗಿ ಅಟ್ರಾಕ್ಷನ್ ಆಗ್ಬೇಕು. ಇವನ್ನೆಲ್ಲ ನಾವು ಹೊರಗಡೆ ಟೂರ್ಗೆ ಹೋದಾಗ ನಾನು ನೋಡಿ ಬಂದ ಒಂದೊಂದು ಚಿಕ್ಕ ಚಿಕ್ಕ ಹಳ್ಳಿಗಳಲ್ಲಿ ಸದಕ್ಕೆ ಎಷ್ಟೊಂದು ಅಭಿವೃದ್ಧಿ ಆಗ ಕಿತ್ತೂರು ಇನ್ನೂ ಮಟ್ಟ ಅಭಿವೃದ್ಧಿ ಆಗಿಲ್ಲ. ಆಮ್ಯಾಗ ಇದನ್ನ ಬರೇ ಹಳ್ಳಿ ಕಟ್ಟಿ ಸರ್ಕಲ್ ಮಠ ಅಷ್ಟ ಮಾಡುವಂಥದ್ದಲ್ಲ, ಇದನ್ನ ಇಲ್ಲಿಂದ ನಮ್ಮ ಚೆನ್ನಮ್ಮನ ರಾಣಿ ಚೆನ್ನಮ್ಮನಿಂದ ಹಿಡಿದ ನಮ್ಮ ನಿಚ್ಚಿನಗಿ ಜೋಡ್ಗಂಬದ ಮಠ ಮತ್ತು ಹಳ್ಳಿ ಕಟ್ಟಿಯಿಂದ ಹಿಡಿದ I B ಮಠ ಎರಡು ಕಡೆ ಎರಡೂ ಬದಿ ಲೈಟಿಂಗ್ ವ್ಯವಸ್ಥೆ ಆಗ್ಬೇಕು.
ಹ್ಮ್
ಬರುವಂತವ್ರಿಗೆ ಸ್ವಾಗತ ಬೋರ್ಡ್ ಇರ್ಬೇಕು, ಬಂದವ್ರು ಖುಷಿಯಿಂದ ಬರ್ಬೇಕು. ಈಗ ಏನ್ ಬರ್ತಾರ ಕಿತ್ತೂರು ಚೆನ್ನಮ್ಮನ ಹೆಸರು ಕೇಳಿ ಕೇಸ್ ಬಂದ ಬೈದ್ ಹೊಂಟಾರ, ನೇರ ಬೈದ್ ಹೊಂಟಾರ, ನಿರಾಶೆಯುಕ್ತ ಆಗಿ ಮನಸ್ಸು ನೋವು ಮಾಡ್ಕೊಂಡು ಹೊಂಟಾರ.
ನಿರಾಶೆ ನಿರಾಶೆ ಯಾಕಂದ್ರೆ ಆ ರಾಣಿ ಚೆನ್ನಮ್ಮನ ಹೆಸರಿನ ತಕ್ಕ ಹಾಗೆ ಅಭಿವೃದ್ಧಿ ಆಗಿಲ್ಲ. ಯಾಕೋ ಒಂದು ಕಡೆ ಸರ್ಕಾರ ಆಗಿರ್ಬೋದು, ಕೇಂದ್ರ ಸರ್ಕಾರ ಆಗಿರ್ಬೋದು, ರಾಜ್ಯ ಸರ್ಕಾರವಾಗಿದ್ದು ಎಷ್ಟೋ ರಾಜಕಾರಣಿಗಳು ಆಗಿ ಹೋದ್ರೂ ಕೂಡ ಪಟ್ಟಣ ಅಭಿವೃದ್ಧಿ ಕಡೆ ಗಮನ ಹರಿಸಲಿಲ್ಲ. ಅವಳ ಹೆಸರಿಗೆ ತಕ್ಕ ಹಾಗೆ, ರಾಣಿ ಚೆನ್ನಮ್ಮನ ಹೆಸರಿಗೆ ತಕ್ಕ ಹಾಗೆ ಅಭಿವೃದ್ಧಿ ಮಾಡಲು ಹಿಂದೇಟು ಹಾಕಿದೆ ಅಂತ.
ಅಭಿವೃದ್ಧಿ ಹಿಂದೇಟು ಹಾಕಿದ್ದಾರೆ.
ಅದರಲ್ಲಿ ಕೆಲವೊಂದು ನಿಮ್ಮ ನಾಯಕರ ಮನೆಗಳಿವೆ, ಅವರೆಲ್ಲ ಈ ಬಾರಿ ಒಂದು ಮಾಸ್ಟರ್ ಪ್ಲಾನ್ಗೆ ಸಹಕಾರ ನೀಡ್ತಾರ?
ಮತ್ತೆ ಈಗ ಯಥಾಸ್ಥಿತಿ ಒಳಗೆ ಇದ್ದಿದ್ದು ಮಾತ್ರ ಯಾರೂ ಇಲ್ಲ ಅನ್ನಂಗಿಲ್ಲ, ಎಲ್ಲರೂ ತಕೊಂಡ ತಕೋತಾರೆ. ಕಿತ್ತೂರು ಅಭಿವೃದ್ಧಿ ಆಗ್ಲೇಬೇಕಾಗಿದೆ. ಈಗ ನಾವು ನೋಡಿದಂತ ಇಲ್ಲೇ ನಮ್ಮ ಪಕ್ಕದಲ್ಲಿರುವಂತ ಸಂಗೊಳ್ಳಿ ಸಂಗೊಳ್ಳಿ ರಾಯಣ್ಣ ಅನ್ನೋ ಒಂದು ಏನು ರಾಕ್ ಗಾರ್ಡನ್ ಮಾಡಿದಾರೆ, ಅದನ್ನ ಮೇಲ್ ಕುಂತು ರಾಣಿ ಚೆನ್ನಮ್ಮ ನೋಡಿ ತುಂಬಾ ಖುಷಿ ಪಟ್ಟು ಖುಷಿ ಪಟ್ಟು ಖುಷಿ ಕಣ್ಣೀರ ಬರ್ತಾ ಇದ್ದಾರೆ ರಾಣಿ ಚೆನ್ನಮ್ಮಗೆ.
ಹ್ಮ್ ಹ್ಮ್ ಹ್ಮ್
ಸಂಗೊಳ್ಳಿ ರಾಯಣ್ಣ ಅಲ್ಲೇ ಕುಂತಿದ್ದಾನೆ, ಅವನಿಗೆ ಕಣ್ಣೀರು ಬರ್ತಾ ಇದ್ದಾವೆ.
ಹ್ಮ್
ನನ್ನ ತಾಯಿನ ಮೊದಲ ನನ್ನ ತಾಯಿ ಮನಿನ ಅಭಿವೃದ್ಧಿ ಮಾಡ್ರಿ ಫಸ್ಟ್, ಆಮೇಲೆ ನನ್ನ ನನ್ನ ಕಡೆ ಬರ್ರಿ ಅಂತ ರಾಯಣ್ಣ ದುಃಖದಲ್ಲಿದ್ದಾನೆ, ರಾಣಿ ಚೆನ್ನಮ್ಮ ಖುಷಿಯಲ್ಲಿದ್ದಾಳೆ.
S S S S
ಅದನ್ನ ರಾಯಣ್ಣನ ನೀವು ಖುಷಿ ಪಡಿಸ್ಬೇಕಂದ್ರ ರಾಯಣ್ಣನ ತರ ಏನೀಗ ರಾಕ್ ಗಾರ್ಡನ್ ಮಾಡಿದಿರಿ, ಇದು ಕಿತ್ತೂರು ಕೋಟೆ ಒಳಗಾಗ್ಲಿ ಹೊರಗಡೆ ಆಗ್ಲಿ ಇದನ್ನ ಅಭಿವೃದ್ಧಿ ಮಾಡುವಂತ ಕೆಲಸ ಮಾಡ್ರಿ. ಅವಾಗ ರಾಣಿ ಚೆನ್ನಮ್ಮ ಖುಷಿ ಪಡ್ತಾಳ, ಇನ್ನೂ ಇಲ್ಲಿಂದ ಪಾಪ ಪರಿಹಾರ ಆಗ್ತದ. ಇಲ್ಲಾಂದ್ರೆ ನೀವು ಹಿಂಗ ಮಾಡ್ಕೊಂತ ಹೊಂಟ್ರಿ ಅಂದ್ರ ನಮಗ್ ಇನ್ನೂ ಪಾಪ ಸುತ್ತಾನ ಹೋಗ್ತದ, ಯಾರು ಅಭಿವೃದ್ಧಿನ ಆಗಿಲ್ಲ, ಊರು ಅಭಿವೃದ್ಧಿನ ಆಗಂಗಿಲ್ಲ. ನಂದು ಒಂದು ಕನಸಿತ್ತು, ನಾ ಕನಸನ್ನ ಒಂದು ಪ್ಲಾನ್ ಮಾಡಿ ಮೂವತ್ ಸಾವಿರ ರೂಪಾಯಿ ಖರ್ಚು ಮಾಡಿ ಅದಕ್ಕೊಂದು ಇದನ್ನ ಒಂದು ಕಟ್ಟಿಗೆದೆಲ್ಲ ರೆಡಿ ಮಾಡಿಸಿದ್ದೆ ನಾನು, ಇದೇ ತರ ಆಗ್ಬೇಕಂತೇಳಿ.
ಅಧ್ಯಕ್ಷರು
ನಾ ಅಧ್ಯಕ್ಷ ಇದ್ದಾಗ ಕಿತ್ತೂರು ಕೋಟೆ ಸುತ್ತಲ ಕಂದಕ ಇದೆ, ಕಂದಕಿದೆ ಅಲ್ಲಿ ಫುಲ್ ನೀರು ತುಂಬಿಸುವಂತ ಅವಶ್ಯಕತೆ ಇಲ್ಲ, ನೀರು ತುಂಬೇ ಇರ್ತದೆ ಅದು ಯಾವಾಗಲೂ.
ಹ್ಮ್
ಇದ್ರ ಮೇನ್ ಎಂಟ್ರೆನ್ಸ್ ಆ ಕಡೆ ಇದೆ. ಅದು ಇದು ಈಗ ನಾವು ಈ ಪೂರ್ವ ಭಾಗದೊಳಗೆ ಅದ್ರ ಮೇನ್ ಎಂಟ್ರೆನ್ಸ್ ಇದೆ.
ಪೂರ್ವ ಪೂರ್ವ
ಮೇನ್ ಎಂಟ್ರೆನ್ಸ್ ಎಲ್ಲರೂ ಬರುವಂತ ಕೆಲಸ ಆಗ್ಬೇಕು. ಮೇನ್ ಎಂಟ್ರೆನ್ಸ್ ಹೋಗ್ಬೇಕಂದ್ರೆ ಈ ಬೋಟಿಂಗ್ ಒಳಗೆ ಹೋಗಿ ಒಳಗಡೆ ಹೋಗಿ ರಾಕ್ ಗಾರ್ಡನ್ ಮಾಡಿಸಿ ಅಲ್ಲಿ ನೋಡುವಂತ ವ್ಯವಸ್ಥೆ ಮಾಡಿದ್ರೆ ಜನಗಳಿಗೊಂದು ಹುರುಪು ಬರ್ತದ, ಊರಿಗೊಂದು ಕಳೆ ಬರ್ತದ ಅನ್ನೋ ನನ್ನ ಆಸೆ ಇತ್ತು. ಮತ್ತು ಒಳಗಡೆ ಕೋಟೆ, ಹಳೆ ಕೋಟೆ ಪಕ್ಕದಲ್ಲಿ ಎಷ್ಟು ಜಾಗ ಇದೆಯೋ ಮೊದಲಿನ ಕೋಟೆ ಅಷ್ಟೇ ಪಕ್ಕದಲ್ಲಿ ಒಂದು ತೋಟ ಅಂತಿದೆ.
ಅದು ಖಾಲಿ ಇದೆ.
ಇದೆ.
ಅದು ಅದೇನು ಅದು ಎದಕ್ಕೂ ಯೂಸ್ ಇಲ್ಲ, ಅದು ಯಾವ ಮರನೂ ಬೆಳಿಲ್ಲ, ಏನು ಯೂಸ್ ಇಲ್ಲ. ಅದೇ ಸೇಮ್ ಮಾಡಿದ್ರೆ ಡಿಕ್ಟೋ ಅದು ಅಲ್ಲಿ ಕೋಟೆಯನ್ನ ಮಾಡಿ ಜನರಿಗೆ ತೋರಿಸುವಂತ ಕೆಲಸ ಆಗ್ತದೆ.
ಜನ
ಹಳೆ ಕೋಟೆನೂ ಸಂರಕ್ಷಣೆ ಆಗ್ತದೆ, ಹೊಸ ಕೋಟೆನೂ ಸಂರಕ್ಷಣೆ ಆಗ್ತದೆ. ಸರೌಂಡಿಂಗ್ ಏನ್ ರೋಡ್ ಇದೆಯಲ್ಲ ಅಲ್ಲಿ ಎಲ್ಲ ಆಗಿನ ನಡೆದಂತ ವೀರ ಹೋದ್ರ ಎಲ್ಲ ಎಲ್ಲರೂ ಸರೌಂಡಿಂಗ್ ಅವ್ರ ಸ್ಟ್ಯಾಚುಗಳು ಆಗ್ಬೇಕು.
ತೋರ್ಸ್. ಹ್ಮ್
ಸರೌಂಡಿಂಗ್ ಸರೌಂಡಿಂಗ್ ಮೂರ್ ನಾಲ್ಕು ಕಿಲೋಮೀಟರ್ ಬೇಕಾದಷ್ಟು ಸೈನಿಕರು ನಿಲ್ಲಿಸ್ಬೋದು.
ಎಸ್ ಎಸ್
ರಾಣಿ ಚೆನ್ನಮ್ಮನ ಜೋಡಿ ಎಷ್ಟು ಜನ ಇದ್ರು, ಏನೇನಿದ್ರು ಅನ್ನುವಂತ ಅದೊಂದು ಚಿತ್ರಕಲೆ ಪ್ರದರ್ಶನ ಮಾಡ್ಬೋದು.
ತುಂಬಾ
ಇದನ್ನು ಸರ್ಕಾರ ಮನಸ್ಸು ಮಾಡಿದ್ರು ಆಗ್ತದೆ, ಇಲ್ಲಿ ಶಾಸಕರ ಮನಸ್ಸು ಮಾಡಿದ್ರು ಆಗ್ತದೆ, ಇಲ್ಲಿ ಸಾರ್ವಜನಿಕವಾಗಿ ಇದನ್ನು ಮಾಡಬೇಕು.
ಎಲ್ಲರೂ ಸೇರಿ
ಎಲ್ಲರೂ ಒಟ್ಟಾಗಿ ಸೇರಿ ಕಿತ್ತೂರಿ ಅಭಿವೃದ್ಧಿ ಆಗ್ಬೇಕು. ಕಿತ್ತೂರಿಗೆ ಜನ ಎಷ್ಟು ಬರ್ತಾರ ಅಷ್ಟು ಉದ್ಯೋಗ ಸೃಷ್ಟಿ ಆಗ್ತದೆ, ಎಷ್ಟು ಉದ್ಯೋಗ ಸೃಷ್ಟಿ ಆಗ್ತದೆ ಅಷ್ಟು ನಮ್ಮ ಊರ್ ಜನಕ್ಕೆ ಒಳ್ಳೇದಾಗ್ತದೆ ಮತ್ತೆ ಅಭಿವೃದ್ಧಿ ಆಗ್ತೈತೆ ಅಂತ ನಾನು ಒಂದೆರಡು ಮಾತು ಹೇಳ್ತೀನಿ.
ಅಭಿವೃದ್ಧಿ.
ಮತ್ತೆ ಇದು.
ತುಂಬಾ ಚೆನ್ನಾಗಿದ್ರು. ಒಂದ್ ಮಾತು ಏನಂದ್ರೆ, ಅವರು ರಾಕ್ ಗಾರ್ಡನ್ ಮಾಡಿದ್ದಾರೆ, ನಮಗೂ ಖುಷಿ ಇದೆ, ಆದ್ರೆ ರಾಯನಿಗೆ ಖುಷಿ ಇಲ್ಲ. ಯಾಕಂದ್ರೆ ತಾಯಿ ಮನೆಯನ್ನ ಮೊದಲ ನೀವು ಅದನ್ನ ಅಭಿವೃದ್ಧಿ ಪಡಿಸ್ರಿ ಅನ್ನೋ ದುಃಖ ರಾಯಣ್ಣನಲ್ಲಿ ಇದೆ ಅನ್ನೋದು. ರಾಯಣ್ಣಗೂ ದುಃಖ ಇದೆ, ಕಿತ್ತೂರು ಜನತೆಗೆ, ಕಿತ್ತೂರು ಅಭಿಮಾನಿ, ಆ ರಾಣಿ ಚೆನ್ನಮ್ಮನ ಅಭಿಮಾನಿಗಳಿಗೂ ಇದೆ, ರಾಯಣ್ಣನ ಅಭಿಮಾನಿಗಳಿಗಿದೆ, ದೇಶಭಕ್ತರಿಗೆಲ್ಲರಿಗೂ ಒಂದೇ ಒಂದು ಏನಂದ್ರೆ ಕಿತ್ತೂರು ರಾಣಿ ಚೆನ್ನಮ್ಮನ ಅರಮನೆ ಕೋಟೆಯನ್ನ ಅಭಿವೃದ್ಧಿ ಪಡಿಸಿರಿ ಅನ್ನುವ ಮಾತು ಕೂಗು ಇದೆ. ಯಾವ ರೀತಿ ಎಲ್ಲ ಅಭಿವೃದ್ಧಿ ಆಗುತ್ತೆ, ಮೊದಲನೇ ಹೆಜ್ಜೆ ಇಟ್ಟಿದ್ದಾರೆ, ಮಾಸ್ಟರ್ ಪ್ಲಾನ್ ಹೇಗಿದೆ ಅಂತ ಹೇಳಿದ್ರೆ ನೀವು ಕೂಡ ಮಾಸ್ಟರ್ ಪ್ಲಾನ್ ಆಗ್ಬೇಕು, ಬಹಳ ಅವಶ್ಯಕತೆ ಇದೆ ಇವತ್ತಿನ ದಿನಮಾನಗಳಲ್ಲಿ. ಯಾಕಂದ್ರೆ ಹೆಸರಿಗೆ ತಕ್ಕ ಹಾಗೆ ಎಷ್ಟೋ ಒಂದು ಪ್ರವಾಸಿಗರು ಬರ್ತಾರೆ, ನಿರಾಸೆಯಿಂದ ಹೋಗ್ತಾ ಇದ್ದಾರೆ ಅನ್ನುವ ಮಾತು ಕೇಳಿ ಬರ್ತಾ ಇದೆ. ಹೀಗಾದ್ರೆ ಆ ಹೇಗೆ ಅಭಿವೃದ್ಧಿ ಮಾಡಲು ಸಾಧ್ಯ? ಅದಕ್ಕೆ ಹೆಚ್ಚಿನ ಒಂದು ರಾಣಿ ಚೆನ್ನಮ್ಮಾಜಿಯ ನಾಡಿಗೆ ಒಂದು ಪ್ರಾಶಸ್ತ್ಯ ನೀಡ್ಲಿ ಅನ್ನುವ ಮಾತನ್ನು ಹೇಳಿದ್ರೆ thank you sir. Sir, ಇವಾಗ ಇನ್ನೊಂದು ಮಾಸ್ಟರ್ ಪ್ಲಾನ್ ಹೇಳಿದ್ರಿ ನೀವು, ಅಡ್ಜಸ್ಟ್ಮೆಂಟ್ ಮಾಸ್ಟರ್ ಪ್ಲಾನ್, ಯಾವುದೇ ರೀತಿಯಾಗಿ ತೊಂದರೆ ಆಗುವುದಿಲ್ಲ.
ಮಾಸ್ಟರ್
ಆ, ಕೊನೆಯದಾಗಿ ಜನರಿಗೆ ಏನ್ ಹೇಳ್ಬೇಕಂತ ಇದ್ದೀರಿ?
ಜನರಿಗೆ ಈ ನಿಟ್ಟಿನೊಳಗೆ ಎಲ್ಲರೂ ಸಹಕಾರವನ್ನು ಕೊಡಬೇಕು.
ಮುಖ್ಯವಾಗಿ ಮುಖ್ಯವಾಗಿ ಅಲ್ಲಿ ಉಳಿದಂತವ್ರು ಉಳಿದಂತವ್ರಿಗೆ
ಮುಖ್ಯವಾಗಿ ಇನ್ನುಳಿದಂಥ ಜನರು ಅದಕ್ಕೆ ಸಹಕಾರ ಕೊಡಬೇಕು. ಯಾಕಂದ್ರೆ ಕಿತ್ತೂರನ್ನ ಅಭಿವೃದ್ಧಿ ಪಡಿಸಬೇಕು.
ಹೇಳ್ತಾ ಇದಾರೆ, ಆ, ಸಾಕಷ್ಟು ನಾವು ಮುಖಂಡರು ಅಂತ ಹೇಳ್ತಿದ್ದಾರೆ, ಜನಸೇವಕರು, ಸಮಾಜ ಸೇವಕರು, ಎಲ್ಲ ನಾಯಕತ್ವದ ಗುಣ ಇದ್ದವರೇ ಯುವಕರು.
ಕಿತ್ತೂರು ಅಭಿವೃದ್ಧಿ ಆಗಬೇಕು. ಇದ್ದವ್ರು ಇದ್ದಾರೆ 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 ಅವರಲ್ಲೂ ಒಳ್ಳೆ ಗುಣ ಇದಾವೆ.
ಹಾ
ಈಗ ಆ ಸಂದರ್ಭದಲ್ಲಿ ಅವ್ರಿಗೇನೋ ಅಷ್ಟೊಂದು ಇನ್ನೂ ಸ್ಟಡಿ ಮಾಡಿದ್ದಿಲ್ಲ, ಅವಾಗೇನೋ ಅವರು ಸ್ವಲ್ಪ ಅಡೆತಡೆ ಮಾಡಿದ್ರು. ಆದ್ರೆ ಈಗ ಅಂಥವ್ರು ಯಾರೂ ಇಲ್ಲ, ಎಲ್ಲ ಒಳ್ಳೆಯವರಿದ್ದಾರೆ. ಈಗ ಅಭಿವೃದ್ಧಿಗೆ ಎಲ್ಲರೂ ಕೈ ಜೋಡಿಸ್ತಾರೆ. ಇದು ಪಕ್ಷಾತೀತವಾಗಿ ಇದು ಪಕ್ಷಾತೀತವಾಗಿ ಕಿತ್ತೂರು ಅಭಿವೃದ್ಧಿಗೋಸ್ಕರ. ಯಾಕಂದ್ರೆ ಇದು ಕಿತ್ತೂರು ಅಭಿವೃದ್ಧಿಗೋಸ್ಕರ ಮಾಸ್ಟರ್ ಪ್ಲಾನ್ ಅನ್ನುವಂಥದ್ದು. ನಮ್ಮ ಮಾಜಿ ಪಟ್ಟಣ ಪಂಚಾಯತಿ ಅಧ್ಯಕ್ಷರು ಹೇಳಿದಂಗ ಇದು ಚೆನ್ನಮ್ಮ ಸರ್ಕಲ್ದಿಂದ ಹಳ್ಳಿಕಟ್ಟಿ ಅಷ್ಟ ಅಲ್ಲ, ಇದು ಹಳ್ಳಿಕಟ್ಟಿಯಿಂದ ಐಬಿ ರೋಡು, ಆ ಮುಂದೆ ಪುನಃ ಗೊಂಬಿಗುಡಿಯಿಂದ ಆ ನಮ್ಮ ನಿಚ್ಚಂಕಿ ಅಗಸಿ ಜೋಡಗಂಬದವರೆಗೂ ಸಹಿತ ಅಭಿವೃದ್ಧಿ ಆಗಬೇಕು.
ಆಗಬೇಕು. ಈಗ ಸದ್ಯಕ್ಕೆ ರಾಣಿ ಚೆನ್ನಮ್ಮಾಜಿಯ ಸರ್ಕಲ್ ನಿಂದ ಅರಳಿಕಟ್ಟೆಯವರೆಗೂ ಈಗ ಪ್ಲಾನ್ ಯೋಜನೆಯನ್ನ ಮಾಡಿದ್ದಾರೆ. ಅಷ್ಟು ಅದಲ್ಲದೆ ಸೋಮವಾರಪೇಟೆ ಮತ್ತು I B ರಸ್ತೆವರೆಗೂ ಕೂಡ ಈ ಒಂದು ಮಾಸ್ಟರ್ ಪ್ಲಾನ್ ಆಗ್ಬೇಕು ಅನ್ನುವ ಒಂದು ವಿಚಾರವನ್ನು ಹೇಳಿದ್ರಿ.
ಮಾಸ್ಟರ್ ಪ್ಲಾನ್ ಆಗಬೇಕು. ಯಾಕಂದ್ರೆ ಮಾನ್ಯ ಮುಖ್ಯಮಂತ್ರಿಗಳು ಯಾರೇ ಇರ್ಬೋದು, ಯಾವುದೇ ಸರ್ಕಾರ ಇರ್ಬೋದು, ಮಾನ್ಯ ಮುಖ್ಯಮಂತ್ರಿಗಳು ಕಿತ್ತೂರಿಗೆ ಆಗಮಿಸಿ ಕೋರ್ಟಿಗೆ ಹೋಗ್ಬೇಕಂತಿದ್ರೆ ಸೈಡ್ ಎಲ್ಲ ವೈರ್ಗಳು ಜೋತ್ ಬೀಳ್ತಾ ಇರ್ತಾವೆ.
ಹ್ಮ್
ಆ ಸಂದರ್ಭದಲ್ಲಿ ಅನೇಕ ನಮ್ಮ ಪಂಚಾಯತಿ ಸಿಬ್ಬಂದಿಗಳು ಗಲ ಹಿಡ್ಕೊಂಡು ವೈರನ್ನು ಎಬ್ಬಿಸುವಂತದ್ದು, ಆ ವಾಹನವನ್ನು ಕಳಿಸುವಂತದ್ದು, ಕಿತ್ತೂರು ರೂಪಕಗಳು ಸಾಕಷ್ಟು ಬಂದಿರ್ತಾವ, ವೈರ್ ಎತ್ತಿ ಹಿಡ್ಕೊಂಡು ಕಳಿಸುವಂತ ವ್ಯವಸ್ಥೆ ಆಗ್ತದ. ಅದಕ್ಕೆ ಈ ಮಾಸ್ಟರ್ ಪ್ಲಾನ್ ಎಲ್ಲಿಯೂ ವೈರ್ ಕಾಣದ ಹಾಗೆ ಎರಡೂ ಕಡೆ ಲೈಟ್ಗಳು ಮಾತ್ರ ಕಾಣುವ ಹಾಗೆ ಮಾಡುವಂತ ವ್ಯವಸ್ಥೆ ಆಗ್ತದೆ.
ಓಕೆ, thank you ಹೇಳಿದ್ರು. ಇವತ್ತು ನಮ್ಮ ಕಿತ್ತೂರು ಜನತೆಗೆ ನಮಗೆ ಅಪಮಾನ ಅದು. ಯಾಕಂದ್ರೆ ಇಷ್ಟು ದೊಡ್ಡ ಹೆಸರಿದೆ, ಒಂದು ಅಭಿವೃದ್ಧಿ ಕೆಲಸಗಳನ್ನ ಮಾಡ್ಲಿಕ್ಕೆ ಆಗ್ಲಿಲ್ಲ, ಹೇಗೆ ಕಿತ್ತೂರು ಜನತೆ ಹೆಂಗ್ ಸುಮ್ ಕುಂತ್ರು ಅನ್ನೋ ಪ್ರಶ್ನೆಗಳು ಕೂಡ ಸಾಕಷ್ಟು ಜನ ಕೇಳ್ತಿರ್ತಾರೆ. ಪ್ರವಾಸಿಗರು ಬಂದಿರ್ತಾರೆ, ಏನ್ ಮಾಡ್ತಾ ಇದ್ರಿ ಕಿತ್ತೂರು ಜನತೆ ನೀವು, ಇಷ್ಟು ದೊಡ್ಡ ಹೆಸರಿದೆ, ನೀವ್ ಯಾಕೆ ಈ ಕೆಲಸಗಳನ್ನ ಮಾಡಿಸಿಲ್ಲ ಅಂತಂದ್ರೆ ನಾಯಕರು ತಿಳ್ಕೊಬೇಕು. ಇಲ್ಲಿವರೆಗೂ ಸಾಕಷ್ಟು ನಾಯಕರು ಹೇಳಿದ್ರು, ಸಾಕಷ್ಟು ಅನುದಾನ ಬರ್ತಾ ಇದೆ, ಯಾವ ಬದಲಾವಣೆ ಆಗ್ತಾ ಇಲ್ಲ, ಏನ್ ಕಾರಣ ಸರ್? ಏನ್ ಹೇಳ್ತಾರೆ ಕೊನೆಯದಾಗಿ ಇದ್ರ ಬಗ್ಗೆ?
ಸರ್, ನಂದು ಒಂದೇ ಒಂದು ಕೊನೆ ಒಂದು ಮಾತನ್ನು ಹೇಳ್ಬೇಕಂದ್ರೆ, ಕಿತ್ತೂರನ್ನ ಅಭಿವೃದ್ಧಿ ಪಡಿಸ್ಬೇಕಂದ್ರೆ ಕಿತ್ತೂರೆಲ್ಲ ಒಗ್ಗಟ್ಟಾಗ ಒಂದೇ ಫಸ್ಟ್ ಆಫ್ ಆಲ್ ಕಿತ್ತೂರವ್ರು ಒಗ್ಗಟ್ಟಾಗ. ಇದ್ರಾಗ ಯಾವುದು ಕಾಂಗ್ರೆಸ್ ಇರಲಿ, ಬಿಜೆಪಿ ಇರಲಿ, ಜೆ ಡಿ ಎಸ್ ಇರಲಿ, ಕಿತ್ತೂರು ಅಭಿವೃದ್ಧಿ ಆದ್ರೆ ಎಲ್ಲರಿಗೂ ಲಾಭ ಇದೆ, ಎಲ್ಲರಿಗೂ ಲಾಭ ಇದೆ.
ಎಸ್,
ಆಮ್ಯಾಗ ಆಮ್ಯಾಗ ನಮ್ಮಲ್ಲಿ ನಮ್ಮಲ್ಲಿ ಹೋಗ್ತಾರೆ.
ಇವತ್ ನಾಯಕ ಇವತ್ ನಾಯಕರು ಇರ್ತಾರೆ, ಹೋಗ್ತಾರೆ.
ನಮ್ಮಲ್ಲಿ ಇದ್ದಂತ ಯುವಕರು ಹೊರಗಡೆ ಹೋಗಿ ಉದ್ಯೋಗ ಮಾಡುವಂಥದ್ದು ತಪ್ತದೆ. ಫಸ್ಟ್ ಹೊರಗಡೆಯಿಂದ ಜನ ಬರ್ತಾರೆ ಸಾಕಷ್ಟು. ಅವರು ಅವ್ರು ಈಗ ಮೊದಲು ನಮ್ಗೆ ಮಡವಾಳ ದಸರಾ ಕೊಟ್ಟ ಕೊಟ್ಟು ಹೋದ ಅನ್ನುವ ಒಂದು ಮಾತಿದೆ, ರೂಢಿ ಇದೆ, ಅದು ಯಾವಾಗೋ ಮುಗಿದು ಹೋಗಿದೆ.
ಹ್ಮ್ ಎಸ್
ಆದ್ರೆ ಈಗ ಏನಾಗ್ಬಿಟ್ಟದೆ, ಸಾರ್ವಜನಿಕರಿಂದ ಒಳಗಡೆ ಬಂದವರು ಬೈದು ಹೋಗ್ತಾ ಇದ್ದಾರೆ, ಶ್ರಾಪ ಹಾಕ್ತಿದ್ದಾರೆ, ನಮ್ಗೆ ಉಗುಳಿ ಹೋಗ್ತಾ ಇದ್ದಾರೆ. ಇದು ಹೆಚ್ಚಾಗ್ತಾ ಇದೆ, ಶ್ರಾಪ ಕಡಿಮೆ ಆಗ್ತಾ ಇಲ್ಲ.
ಎಸ್ ಎಸ್
ನಮ್ಮ ಮಡವಾಳ ಮುಗಿದು ಹೋಗಿದೆ ಅದು ಶ್ರಾಪ, ಅದು ಮುಗಿದು ಹೋದ್ರಿಂದ ಇಷ್ಟು ಡೆವಲಪ್ಮೆಂಟ್ ಬಂದಿದೆ.
ಹ್ಮ್
ಈಗ ಸಾರ್ವಜನಿಕ ಆಗಿ ಪಬ್ಲಿಕ್ ಆಗಿ ಬಂದು ಅವ್ರು ಏನ್ ಬೈದು ಹೋಗ್ತಾರೆ, ಕಿತ್ತೂರವ್ರು ಏನ್ ಮಲ್ಕೊಂಡಿದ್ದಾರೆ, ನೀವು ಹೊರಗಡೆ ಎಲ್ಲ ನೋಡ್ಬರ್ತೀರಿ, ಏನ್ ಮಾಡ್ತಾ ಇದ್ದೀರಿ ನೀವು ಅಂತೇಳಿ.
yes
ನನಗೆ ಇಷ್ಟು ಖುಷಿ ಆಯ್ತಲ್ಲ ಸಂಗೊಳ್ಳಿ ರಾಯನ್ಗೆ ಹೋಗಿ ಅಲ್ಲಿ ಅವ್ರಿಗೆಲ್ಲ ಹೋಗಿ ಸಾಲ್ಕ ನಿಂತು ಕಾಲ್ ಮುಗಿದು ಬಂದ್ಬಿಡ್ತೀನಿ ನಾನು. ಅಲ್ಲಿ ಮುಖಂಡರಿಗೆ ಆಯ್ತು, ಇದನ್ನಾತು ಅಷ್ಟು ಅಭಿವೃದ್ಧಿ ಮಾಡಿದ್ದಾರೆ. ಅದು ರಾಯನ್ಗೆ ರಾಯನಿಗೆ ದುಃಖ ಇದೆ, ರಾಣಿ ಚೆನ್ನಮ್ಮನಿಗೆ ಖುಷಿ ಇದೆ, ನನ್ನ ಮಗನ್ಗೆ ಇಷ್ಟು ಅಭಿವೃದ್ಧಿ ಮಾಡಿದ್ರಲ್ಲ ಬಹಳ ಖುಷಿ ಇದ್ದೀನಿ ಅಂತಾರೆ. ರಾಯನ್ ಇವತ್ತಿಗೂ ಕಣ್ಣೀರ್ ಹಾಕ್ತಾ ಇದಾರೆ. ರಾಯನ ನೀವು ಕಣ್ಣೀರ್ ಒರೆಸ ಒರೆಸ್ಬೇಕೇ ಆಗಿದ್ರೆ, ರಾಯನ ಖುಷಿ ಪಡಿಸ್ಬೇಕೇ ಆಗಿದ್ರೆ, ಅವನ ತಾಯಿ ಚೆನ್ನಮ್ಮನ ಕೋಟೆಯನ್ನ, ಈ ಊರನ್ನ ಅಭಿವೃದ್ಧಿ ಮಾಡಿ ಯಾರು ತೋರಿಸ್ತಾರೋ ಅವ್ರು ಎಂದಿಗೂ ಸೋಲಿಲ್ಲ, ಅವ್ರು ಎಂದಿಗೂ ಅಜರಾಮರವಾಗಿರ್ತಾರೆ. ಇದು ನನ್ನ ಕೊನೆ ಮಾತಾಗಿ ಹೇಳ್ತಾ ಇದ್ದೀನಿ. ಇದನ್ನ ಅಭಿವೃದ್ಧಿ ಮಾಡ್ಲೇಬೇಕು, ಮಾಡೇ ಮಾಡ್ತಾರೆ ಅನ್ನೋಂತ ನನಗೆ ಭರವಸೆ ಇದೆ. ಈ ಭರವಸೆನ ಇಟ್ಕೊಂಡು ಕುಂತಿದ್ದೀನಿ, ನಾನು ನೋಡ್ತಾ ಇದ್ದೀನಿ. ಇದೇನಾರ ಆಗದ್ರೆ ನಾವು ಇದಕ್ಕೊಂದು ಮುಂದೆ ಹೋರಾಟ ಮಾಡುವಂತ ಕಿತ್ತೂರು ಊರಿನ ಜನತೆ ಬದ್ಧವಾಗಿ ನಿಲ್ತಾರೆ ಅನ್ನೋದನ್ನ ನಾನು ನಂಬಿದ್ದೀನಿ ಅಂತ ಹೇಳಿ ನನ್ನ ಮಾತು ಹೇಳಿ ಧನ್ಯವಾದಗಳು, ನಮಸ್ಕಾರ.
ನಿಟ್ಟಿನಲ್ಲಿ. Thank you sir, thank you sir.
ಸರ್, ಇಲ್ಲಿವರೆಗೂ ಕೇಳಿದ್ರೆ ಹೇಗಿದೆ ಮಾಸ್ಟರ್ ಪ್ಲಾನ್ ಅಂತ. ಯಾವುದೇ ರೀತಿಯಾದಂತಹ ಮಾಸ್ಟರ್ ಪ್ಲಾನ್ ನಲ್ಲಿ ಆ, ಯಾವುದೇ ಜಾಗಗಳು ಹೋಗುವುದಿಲ್ಲ, ಯಾವ ಮನೆಗಳು ಯಾರಿಗೂ ಕೂಡ ಹಾನಿ ಉಂಟಾಗುವುದಿಲ್ಲ. ಮೊದಲಿನ ಯಾವ ಸ್ಥಿತಿಯಲ್ಲಿದೆ ಬಂಗಾರಪ್ಪರವರ ಒಂದು ಯೋಜನೆಯ ಸಂದರ್ಭದಲ್ಲಿ ಮಾಡಿದಂತಹ ಮಾಸ್ಟರ್ ಪ್ಲಾನ್ ಗಟರಗಳಿವೆ, ಅಲ್ಲಿವರೆಗೂ ಮಾತ್ರ ಈ ಒಂದು ಮಾಸ್ಟರ್ ಪ್ಲಾನ್ ನಡೀತಾ ಇದೆ. ಒಂಥರ ಅಡ್ಜಸ್ಟ್ಮೆಂಟ್. ಯಾಕೆ ಅಡ್ಜಸ್ಟ್ಮೆಂಟ್ ಮಾಸ್ಟರ್ ಪ್ಲಾನ್ ಅಂತ ಇದೆ ಅಂದ್ರೆ, ಜನರಿಗೆ ತೊಂದರೆ ಆಗಬಾರದು ಅನ್ನುವ ಆಗಬಾರದು ಅನ್ನುವ ದೃಷ್ಟಿಯಿಂದ ಮಾಡಿದಂತಹ ಯೋಜನೆ ಇದು. ಅದೇ ರೀತಿಯಾದಂತಹ ಆ, ಹೇಳಿದ್ರು ನಮ್ಮ ನಾಯಕರು ಕೂಡ ನಮ್ಮಲ್ಲಿದ್ದಾರೆ, ಅವರಿಗೂ ಕೂಡ ಜ್ಞಾನೋದಯ ಆಗಿದೆ, ಅವರು ಕೂಡ ಸಹಕಾರ ನೀಡ್ತಾರೆ. ಯಾವ ರೀತಿಯಾಗಿ ಸಹಕಾರ ನೀಡ್ತಾರೆ ಎಲ್ಲರೂ ಜಾತಿ ಭೇದ ಭಾವ ಎಲ್ಲವನ್ನ ಮರೆತು ಇವತ್ತು ಈ ಒಂದು ಮಾಸ್ಟರ್ ಪ್ಲಾನಿಗೆ ನಾವೆಲ್ಲರೂ ಆ, ಒಟ್ಟಾಗಿ ನಿಲ್ಲೋಣ, ಒಗ್ಗಟ್ಟಾಗಿ ನಿಲ್ಲೋಣ, ಅಭಿವೃದ್ಧಿಪಡಿಸುವಲ್ಲಿ ಎಲ್ಲರೂ ಒಟ್ಟಾಗೋಣ ಅನ್ನುವ ಮಾತನ್ನ ಹೇಳಿದ್ರು. Thank you sir, ಈ ಕಾರ್ಯಕ್ರಮಕ್ಕೆ ಆ, ಆಗಮಿಸಿ ತಮ್ಮ ಎಲ್ಲ ಒಂದು ಆ, ಮಾತುಗಳನ್ನ ಯಾವ ರೀತಿ ಇರ್ತದೆ ಜನರಿಗೆ ಒಂದು ವಿಚಾರ ಮಾತನ್ನ ಹೇಳಿದ್ರಿ. Thank you.